ಎಲ್ಲರಿಗೂ ನಮಸ್ಕಾರ. ದಾಂಡೇಲಿಯ ಜನತೆಯ ಬಹುದಿನದ ಕನಸು ಅಂಬೇವಾಡಿ ರೈಲ್ವೆ ಸ್ಟೇಷನ್ ಮತ್ತೊಮ್ಮೆ ಓಪನ್ ಆಗಿ ದಾಂಡೇಲಿಯ ಜನತೆಗೆ ರೈಲ್ವೆ ಸರ್ವಿಸ್ ಸಿಗಬೇಕನ್ನೋದಿತ್ತು. ಇದು ಅವಿರತವಾಗಿ ದಾಂಡೇಲಿಯ ಸಮಸ್ತ ಜನರ ಹೋರಾಟ ಬಹಳ ದಿನದಿಂದ ನಡೆದಿತ್ತು. ಬಹಳ ಸಂಘ ಸಂಸ್ಥೆಗಳು ಸಹ ಈ ದಿಶೆಯಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಅವರ ಹೋರಾಟದ ಫಲ, ಸಂಘರ್ಷದ ಫಲ, ದಾಂಡೇಲಿಯ ಜನತೆಯ ಹೋರಾಟದ ಫಲ ನಮ್ಮ ಸನ್ಮಾನ್ಯ ನಮ್ಮ ನಾಯಕರಾದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಅವಿರತವಾದಂಥ ಪರಿಶ್ರಮದಿಂದ ಮತ್ತು ವಿ ಸೋಮಣ್ಣನವರ ಒಂದು ಮುತುವರ್ಜಿಯಿಂದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ದಾಂಡೇಲಿಯ ಟ್ರೈನು ಅಂಬೇವಾಡಿಯಿಂದ ಪುನಾರಂಭ ಏನಾಗ್ತಾ ಇದೆ, ಇದಕ್ಕಾಗಿ ಶ್ರಮಿಸಿದಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅಭಿನಂದನೆ ಸಲ್ಲಿಸ್ತೇನೆ. ಮುಖ್ಯವಾಗಿ ಸನ್ಮಾನ್ಯ ಶ್ರೀ ನಮ್ಮ ನಾಯಕರಾದ ವಿಶ್ವೇಶ್ವರ ಕಾಗೇರಿಯವರಿಗೆ, ವಿ ಸೋಮಣ್ಣನವರಿಗೂ ಸಹ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಈ ಕ್ಷೇತ್ರದ ಮಾಜಿ ಶಾಸಕನಾಗಿ, ನನ್ನ ಕ್ಷೇತ್ರದ ಜನರ ಪ್ರಥಮ ಸೇವಕನಾಗಿ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಳೆ 7ನೇ ತಾರೀಕಿಗೆ ನಡೆಯುವಂಥ ಕಾರ್ಯಕ್ರಮ, ರೈಲ್ವೆ ಉದ್ಘಾಟನಾ ಕಾರ್ಯಕ್ರಮ ಇದೆ. ಇದು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಭಾರತದ ಜನರ, ಎಲ್ಲ ಭಾರತವಾಸಿಗಳ ಮತ್ತು ದಾಂಡೇಲಿಯ ಜನರ ಕಾರ್ಯಕ್ರಮ. ಈ ಟ್ರೈನು ಇದು ದಾಂಡೇಲಿ ಜನರ ಟ್ರೈನ್ ಇದು. ಹೀಗಾಗಿ 7ನೇ ತಾರೀಕಿಗೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಪಕ್ಷಭೇದ ಮರೆತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಟ್ರೈನನ್ನು ಪುನಾರಂಭಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರನ್ನು ಅಭಿನಂದಿಸುವ ಕೆಲಸವನ್ನು ಮಾಡೋಣ. ಮುಂದಿನ ದಿನಗಳಲ್ಲಿ ಇದು ನಿರಂತರವಾಗಿ ಇದು ನಡಿಬೇಕು ಅನ್ನುವಂಥ ಕಾರಣದಿಂದ ಜನರ ಸಮಸ್ಯೆಗಳೇನಾದರೂ ದಯವಿಟ್ಟು ಇದ್ದರೆ ಸೋಮಣ್ಣನವರು ಮತ್ತು ಕಾಗೇರಿಯವರ ಮೂಲಕ ಪರಿಹರಿಸುವ ಕೆಲಸ ಮಾಡಲಿಕ್ಕೆ ಎಲ್ಲರೂ 7 ತಾರೀಕು ಬರಬೇಕು ಅನ್ನುವಂಥ ಭಾವನೆ ಹೇಳ್ತಾ, ನಮ್ಮ ದಾಂಡೇಲಿ ನಮ್ಮ ಟ್ರೈನು ಅನ್ನುವಂಥ ಭಾವನೆಯಿಂದ ಎಲ್ಲರೂ ಬರಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಬೋಲೋ
ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಸೋಮಣ್ಣ ಅವರಿಗೆ ಸನ್ಮಾನ್ಯ ಸೋಮಣ್ಣ.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.